ನಮಸ್ಕಾರ. ಈಗಾಗಲೇ ಮೊದಲನೇ ಸಂಚಿಕೆಯಲ್ಲಿ ACTINGOUT ಸರಣಿಯ ಅಭಿನಯ ಸೂತ್ರಗಳ ಅವಶ್ಯಕತೆಗಳ ಬಗ್ಗೆ ಈಗಾಗಲೇ ನಾವು ಚರ್ಚೆ ಮಾಡಿದ್ದೀವಿ. ಈಗ ಎರಡನೇ ಸಂಚಿಕೆ ಪ್ರವೇಶಿಸ್ತಾ ಇದೀವಿ. ಈಗ ನಾವು ಈ ಹಿಂದೆ ಈಗಾಗಲೇ ಗುರುತಿಸತಕ್ಕಂಥ ಅಭಿನಯ ಸೂತ್ರಗಳ ವಿಚಾರವನ್ನ ಇನ್ನಷ್ಟು ಈ ಸಂಚಿಕೆಯಲ್ಲಿ ವಿಶೇಷವಾಗಿ ಮತ್ತು ಹೆಚ್ಚು ಗಮನವಿಟ್ಟು ವಿಸ್ತಾರವಾಗಿ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡೋಣ. ಮೊದಲೇ ಹೇಳಿದೆ ಆಕ್ಟಿಂಗ್ ಇನ್ ಮತ್ತು ACTINGOUT. ಆಕ್ಟಿಂಗ್ ಇನ್ ಆಗಿರ್ತಕ್ಕಂಥ ಅಂದ್ರೆ ಮನಸ್ಸಿನಲ್ಲೇ ಮಂಡಿಗೆ ತಿನ್ನತಕ್ಕಂಥ ಜನ ಬಹಿರಂಗವಾಗಿ ತಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಕ್ರಿಯಾಶಕ್ತಿಯನ್ನ ಯಾವತ್ತು ಪ್ರಚುರಪಡಿಸ್ತಾರೆ, ಪ್ರಸ್ತುತಪಡಿಸ್ತಾರೆ, ಅವತ್ತು ಎಲ್ಲರೂ ಆಕ್ಟರ್ಸ್ ಆಗೇ ಪರಿವರ್ತನೆ ಆಗಿರ್ತಾರೆ. ಆ ಒಂದು ದೃಷ್ಟಿಯ ಒಂದು ಪಯಣವನ್ನ ನಾವು ಈ ಸಂಚಿಕೆಗಳಲ್ಲಿ ಆರಂಭಿಸ್ತಾ ಇದ್ದೀವಿ, ನಡೆಸ್ತಾ ಇದ್ದೀವಿ. ಈಗಾಗಲೇ ಒಂದು ಸಂಚಿಕೆ ಮುಗಿದಿದೆ ನೋಡಿ. ಅಭಿನಯ ಸೂತ್ರಗಳ ಈ ವಿಸ್ತೃತ ಭಾಗದಲ್ಲಿ ನಾವು ಹೆಚ್ಚು ಮಾಹಿತಿ ತಿಳ್ಕೋಬೇಕು ಅಂದಾಗ ನೋಡಿ, ಒಂದ್ ಅರ್ಥ ಮಾಡ್ಕೋಬೇಕಾಗುತ್ತೆ. ರಂಗದ ಮೇಲೆ ನಟ ಮತ್ತು ಪಾತ್ರವನ್ನ ಮೇಲ್ನೋಟಕ್ಕೆ ಒಂದೇ ಅಂತ ಕಂಡು ಬರುತ್ತೆ. ನಟ ಮತ್ತು ಪಾತ್ರ ಇಬ್ರು ಒಂದೇ ಅನ್ಸ್ಬಿಡ್ತದೆ. ಆದರೆ ನಾವು ಗಮನಿಸಬೇಕಾಗಿರೋದು ವಾಸ್ತವವಾಗಿ ನಟ ಮತ್ತು ಪಾತ್ರ ಬೇರೆ ಬೇರೆ ಅಂತಾನೆ ಪರಿಗಣಿಸ್ಬೇಕಾಗ್ತದೆ. ನಟ ವಾಸ್ತವ ಮತ್ತು ಮೂರ್ತ. ಅವನು ಮನುಷ್ಯ, ಅವನು ಮುಟ್ಬೋದು, ಮಾತಾಡಿಸ್ಬೋದು, ಎಲ್ಲಾನು ಆಗ್ಬೋದು, ಅವನು ಒಂಥರ ಟ್ಯಾಂಜಿಬಲ್ ಮತ್ತೆ ಫ್ಯಾಕ್ಟ್. ಆದರೆ ಪಾತ್ರ ಕಾಲ್ಪನಿಕ ಮತ್ತು ಅಮೂರ್ತ. ಶ್ರೀನಿವಾಸನ ನೀವು ಮುಟ್ಬೋದು, ಮಾತಾಡಿಸ್ಬೋದು, ಆದರೆ ಶ್ರೀನಿವಾಸ್ ಮಾಡ್ತಾ ಇರೋ ಕರಿಯನ ಪಾತ್ರನೋ, ತಿಮ್ಮನ ಪಾತ್ರನೋ, ರಾಮನ ಪಾತ್ರನ ಪ್ರೇಕ್ಷಕ ಮುಟ್ಟಲಿಕ್ಕೂ ಸಾಧ್ಯ ಆಗೋದಿಲ್ಲ. ಅದು ಕಲ್ಪನೆಯಲ್ಲೇ, ಪ್ರೇಕ್ಷಕನ ಕಲ್ಪನೆಯಲ್ಲೇ ಇರ್ತದೆ ಅನ್ನೋದು ನಾವು ಮರಿಬಾರ್ದು. ಈ ಸೂತ್ರ ಪ್ರೇಕ್ಷಕನಿಗೂ ಅನ್ವಯಿಸುತ್ತೆ, ನಟರಿಗೂ ಅನ್ವಯಿಸುತ್ತೆ. ಅವನನ್ನ ವೀಕ್ಷ ನೋಡಿ, ನಟ ವಾಸ್ತವದಲ್ಲಿ ಯಾವ ತರ ಇರ್ಬೇಕು ಅಂದ್ರೆ ಬದುಕಿನಲ್ಲಿ ಕಂಬಳಿ ಹುಳುವಿನಂತೆ ಬದುಕಿನ ಎಲ್ಲಾನು ತಿಂತ ಬದುಕಬೇಕಾಗುತ್ತೆ. ನೀವು ಕಂಬಳಿ ಹುಳುವಿನ ರೂಪಕ ನೋಡಿ, ಕಂಬಳಿ ಹುಳು ಸಿಕ್ಕಿದ್ದೆಲ್ಲ ತಿಂತಾ ಇರ್ತದೆ, ಆದ್ರೆ ಅದನ್ನ ಮುಟ್ಟಕ್ಕೆ ಯಾರಿಗೂ ಅಸಹ್ಯ. ಬೆಳೀತಾ ಬೆಳೀತಾ ಕಡೆ ಹಂತದಲ್ಲಿ ಅದನ್ನ ವಿಕಾರವಾಗಿ ಕಾಣ್ತಾ ಇರ್ತದೆ. ಆದರೆ ಅವನು ಆ ಕಂಬಳಿ ಹುಳವನ್ನ ನೋಡಕ್ ರಸ್ತೆಯಲ್ಲಿ ಒಬ್ಬ ನಟ ಹೋಗ್ತಾ ಇದ್ರೆ, ರಂಗನಟ, ಅವನನ್ನ ನೋಡಕ್ ಯಾರು ಕ್ಯೂ ನಿಂತ್ಕೊಳ್ಳೋದಿಲ್ಲ, ಸೆಲ್ಫಿ ತಗೊಳಕ್ ಬರಲ್ಲ, ಆಟೋಗ್ರಾಫ್ ತಗೊಳಕ್ ಬರೋದಿಲ್ಲ. ಆದರೆ ಅದೇ ನಟ ರಂಗದ ಮೇಲೆ ಕಂಬಳಿ ಹುಳುವಿನ ರೂಪದಿಂದ ರಂಗ ವೇದಿಕೆಯ ಮೇಲೆ ಒಂದು ಸುಂದರ ಚಿಟ್ಟೆಯಾಗಿ ರೂಪಾಂತರಗೊಳ್ತಾನೆ. ಆ ಮೆಟಮಾರ್ಫಿಸಿಸ್ ಆಗತಕ್ಕಂಥ ಕ್ಷೇತ್ರನೇ ರಂಗವೇದಿಕೆ.
ಒಂದು ಚಿಟ್ಟೆ ಹೇಗೆ ಮಕರಂದವನ್ನ ಮಾತ್ರ ಹೀರಿ ಸ್ವಚ್ಛಂದವಾಗಿ ಹೂವಿನಿಂದ ಹೂವಿಗೆ ಹಾರ್ತದೋ, ಹಾಗೇನೆ ಬದುಕಿನ ಮಕರಂದ ಅಂದ್ರೆ ಸತ್ವವನ್ನ ಹೀರಿ ನಟ ಪಾತ್ರದಿಂದ ಪಾತ್ರಕ್ಕೆ ಹಾರ್ತಾನೆ. ಬದುಕಿಗೆ ಒಂದು ಹೊಸ ಸೌಂದರ್ಯ, ಅರ್ಥ, ಸಾಧ್ಯತೆಗಳನ್ನ ಸೃಷ್ಟಿಸ್ತಾನೆ. ಆದ್ರೆ ಇದೇ ನಟ ವಾಸ್ತವ ಬದುಕಿನಲ್ಲಿ ಹಾಗೇನು ಮಾಡಕ್ ಆಗಲ್ಲ. ಅವನು ಪಾತ್ರಗಳ ರೂಪದ ಚಿಟ್ಟೆ ಆಗೋದು ರಂಗದ ಮೇಲೆ ಮಾತ್ರ ಅನ್ನೋದನ್ನ ಮರೆಯಬಾರದು. ಬದುಕಿನಲ್ಲಿ ಎಲ್ಲರ ರೀತಿಯಲ್ಲಿ ಇವನು ಸಾಮಾನ್ಯ ಮನುಷ್ಯನೇ. ಈ ರೀತಿಯ ಒಂದ್ ಕಡೆ ಸಾಮಾನ್ಯ, ಮತ್ತೊಂದ್ ಕಡೆ ಅಸಾಮಾನ್ಯ, ಈ ಎರಡೂ ರೂಪದಲ್ಲಿ ಬದುಕೋದಕ್ಕೆ ನಟನಿಗೆ ಒಂದು ತರಬೇತಿ ಬೇಕು. ಆಯಾ ಸಂದರ್ಭಕ್ಕೆ ತಕ್ಕಂತೆ ಬದುಕೋದಕ್ಕೆ ಅವನಿಗೆ ಸೂಕ್ತವಾದಂತ ತರಬೇತಿ ಬೇಕು. ಈ ರೀತಿ ಬದುಕೋದಕ್ಕೆ ಅವನು ತನ್ನ ಎಲ್ಲಾ ಚಟುವಟಿಕೆಗಳನ್ನ ಪ್ರಜ್ಞಾಪೂರ್ವಕವಾಗಿಯೇ ಮಾಡ್ಬೇಕು. ಅದರಿಂದಾನೇ ಆಲ್ವೇಸ್ ಅವನು ಕಾನ್ಶಿಯಸ್, ಪ್ರಜ್ಞಾಪೂರ್ವಕವಾಗಿಯೇ ಇರಬೇಕು. ಥಿಂಕ್ ಅಂಡ್ ಆಕ್ಟ್ ಅನ್ನೋದು ಅವನು ಈ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದ ಕ್ಷಣದಿಂದಲೇ ತನ್ನ ಮೆದುಳನ್ನ ನಿರಂತರವಾಗಿ ಬಳಸ್ಕೊಳ್ತಕ್ಕಂಥ, ಇಪ್ಪತ್ನಾಲ್ಕು ಗಂಟೆಗೆ ಉಪಯೋಗಿಸ್ತಕ್ಕಂಥ ಪರಿಸ್ಥಿತಿಗೆ ಅವನು ಒಗ್ಗಿಸ್ಕೋಬೇಕು. ನಿರಂತರವಾಗಿ ಪ್ರಜ್ಞೆಯನ್ನು ಉಳಿಸ್ಕೊಂಡು ಅದನ್ನ ಬೆಳೆಸುವವನೇ ನಟ ಅನ್ನೋದನ್ನ ನಾವು ಮರೀಬಾರ್ದು. ಭಾವನೆಗಳನ್ನ ಬೆಳೆಸ್ಕೊಂಡ್ಬಿಟ್ರೆ ನಟ ಆಗೋದಿಲ್ಲ. ಭಾವನೆಗಳು ಎಲ್ಲರ ಮನಸ್ಸಲ್ಲೂ ಇದೆ. ಅದೇ ಆಕ್ಟಿಂಗ್ ಇನ್ ಆಗಿರುತ್ತೆ, ಕೆಲವರು ಆಕ್ಟಿಂಗ್ ಔಟ್ ಆಗುತ್ತೆ. ಆದರೆ ಪ್ರಜ್ಞೆಯನ್ನ ನಿರಂತರವಾಗಿ ಉಳಿಸ್ಕೊಂಡು ಅದನ್ನು ಬೆಳೆಸ್ಕೊಳ್ಳೋ ನಟ. ನಟ ರಂಗದ ಮೇಲೆ ಪಾತ್ರ ಮಾತ್ರ, ಜ್ಞಾಪಕ ಇಟ್ಕೊಳ್ಳಿ. ನಟ ಅಳೋದಿಲ್ಲ, ನಟ ನಗೋದಿಲ್ಲ, ಆದರೆ ಅವನ ಪಾತ್ರ ನಗುತ್ತೆ, ಅಳುತ್ತೆ. ಬದುಕಿನ ಗ್ರಹಿಕೆಯ ದೃಷ್ಟಿಯಿಂದ ನಟ ಬದುಕನ್ನ ನೋಡುವಂತಹ ಪ್ರೇಕ್ಷಕ. ಹಾಗೆಯೇ ರಂಗದ ಮೇಲೆ ಪಾತ್ರವನ್ನ ಕಟ್ಟಿ ಪ್ರೇಕ್ಷಕರಿಗೆ ತೋರಿಸಿ ಅಭಿವ್ಯಕ್ತಿಸುವ ದೃಷ್ಟಿಯಿಂದ ಅಲ್ಲೂ ಕೂಡ ಅವನು ಪ್ರೇಕ್ಷಕನೇ. ನಟ ನಿರಂತರ ಪ್ರೇಕ್ಷಕ, ವೇದಿಕೆಯಲ್ಲಿದ್ದರೂ ಪ್ರೇಕ್ಷಕ, ವೇದಿಕೆಯ ಹೊರಗಡೆ ಇದ್ರೂ ಕೂಡ ಪ್ರೇಕ್ಷಕ. ಅವನು ಅಳದೆ, ಅವನು ನಗದೆ ಪಾತ್ರದ ಮುಖಾಂತರ ಪ್ರೇಕ್ಷಕರನ್ನ ಅಳಿಸ್ಬೇಕು ಮತ್ತು ನಗಿಸ್ಬೇಕು ಮತ್ತು ಹಾಗೆ ಮಾಡ್ತಾನೆ. ಹೀಗಿದ್ದಾಗ ಅವನು ಒಬ್ಬ ಪ್ರೊಫೆಷನಲ್, ವೃತ್ತಿಪರ ನಿರ್ಭಾವುಕನಾಗಿರ್ಬೇಕಾಗ್ತದೆ. ಯಾವುದೇ ಭಾವನೆಗಳಿಗೂ ಸಿಗದೇ ಇದ್ದಂಗೆ ಒಬ್ಬ ರಂಗನಟ ಬೀದಿನಲ್ಲಿ ಹೋಗ್ತಾ ಇದ್ದಾನೆ ಅಂದ್ರೆ, ಒಬ್ಬ ನಿರ್ಭಾವುಕ ಹೋಗ್ತಾ ಇದ್ದಾಗ ಮಾತ್ರ ಅವನ ಗ್ರಹಿಕೆಯ ಪ್ರಮಾಣ ಅತಿ ಹೆಚ್ಚೇ ಇರ್ತದೆ. ಅವನೇ ಭಾವುಕನಾಗಿ ಬದುಕಿನಲ್ಲಿ ನಡೆಯೋ ಘಟನೆಗೆಲ್ಲ ಇನ್ವಾಲ್ವ್ ಆಗ್ತಾ ಇದ್ರೆ ಅವನು ರಂಗವೇದಿಕೆಯ ಮೇಲೆ ಅವನ ಆ ನಿರ್ಭಾವುಕತೆಯ ಮುಖಾಂತರ ಕೊಡತಕ್ಕಂತಹ ಪ್ರೇಕ್ಷಕರಿಗೆ ಭಾವನೆಗಳನ್ನ ಹಂಚತಕ್ಕಂಥ ಪರಿಸ್ಥಿತಿಯಲ್ಲಿ ಅವನು ಇರೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಟ ಹೃದಯದಿಂದ ಅಳೋದಿಲ್ಲ, ಸಾಮಾನ್ಯ ಮನುಷ್ಯ ಹೃದಯದಿಂದ ಅಳ್ತಾನೆ. ನಟ ಹೃದಯದಿಂದ ನಗೋದಿಲ್ಲ, ಸಾಮಾನ್ಯ ಮನುಷ್ಯ ಹೃದಯದಿಂದ ನಗ್ತಾನೆ. ನಟ ಹೃದಯದ ಮುಖಾಂತರ ಅಸಹ್ಯ ಪಡೋದಿಲ್ಲ, ಸಾಮಾನ್ಯ ಮನುಷ್ಯ ಪಡ್ತಾನೆ ರಂಗಭೂಮಿಯ ಪರಿಚಯ ಇಲ್ಲದಿದ್ದು. ಹಾಗೆಯೇ ನಟ ಯಾವುದೇ ಭಾವನೆಗಳನ್ನ ತೋರಿಸೋದಿಲ್ಲ, ಬದಲಾಗಿ ಅವನು ಮೆದುಳಿಂದ ಅಳ್ತಾನೆ, ಬುದ್ಧಿಪೂರ್ವಕವಾಗಿ ಅಳ್ತಾನೆ, ಬುದ್ಧಿಪೂರ್ವಕವಾಗಿ ನಗ್ತಾನೆ, ಬುದ್ಧಿಪೂರ್ವಕವಾಗಿ ಅಸಹ್ಯ ಪಡ್ತಾನೆ, ಅಸಹ್ಯವನ್ನೇ ಸಹಿಸ್ಲೋಗಿ ಹೋಗ್ತಾನೆ. ಈ ರೀತಿ ಮೆದುಳಿನಿಂದ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ರಂಗಭೂಮಿಗೆ ಬರತಕ್ಕಂಥ ಪ್ರತಿಯೊಬ್ಬರಿಗೂ ಒಂದು ಸೂಕ್ತ ತರಬೇತಿ ನೀಡಿದಾಗ್ಲೇ ಒಂದು ಸ್ಪಷ್ಟವಾದ ACTINGOUT ಸೂತ್ರ ಆಚೆ ಬರ್ತದೆ. ಈ ರೀತಿಯ ವಿಧಾನಕ್ಕೆ ಅವನು ತನ್ನ ದೇಹನ ಒಗ್ಗಿಸ್ಕೋಬೇಕು, ಮನಸ್ಸನ್ನು ಒಗ್ಗಿಸ್ಕೋಬೇಕು, ವರ್ತನೆಗಳನ್ನ ಅಳವಡಿಸ್ಕೋಬೇಕು. ನಿತ್ಯ ಜೀವನದಲ್ಲಿ ಅವನು ಹೃದಯದ ಮೂಲಕ ಮಾಡೋ ಚಟುವಟಿಕೆಗಳನ್ನ ರಂಗದ ಮೇಲೆ ಮೆದುಳಿನ ಮೂಲಕ ಮಾಡಬೇಕು. ಬದುಕಿನ ನಾನು ಹೃದಯ ಉಪಯೋಗಿಸ್ತಾ ಇರ್ತಾನೆ, ರಂಗದ ಮೇಲೆ ಮೆದುಳನ್ನು ಉಪಯೋಗಿಸ್ತಾ ಇರ್ತಾನೆ. ಈ ರೀತಿ ಮೆದುಳಿನಿಂದ ಭಾವನೆಗಳನ್ನು ನಿಯಂತ್ರಣ ಮಾಡೋ, ನಿರ್ವಹಣೆ ಮಾಡೋ ಕುರಿತು ಸೂಕ್ತ ತರಬೇತಿಯನ್ನ ಇವತ್ತಿನ ಘಟ್ಟದ ರಂಗನಟರಲ್ಲಿ ನಾವು ನೀಡಬೇಕಾಗ್ತದೆ. ಯಾಕಂದ್ರೆ ಪ್ರೇಕ್ಷಕ ನಟನನ್ನ ನೋಡೋಕೆ, ಅವನ ಮಾತನ್ನು ನೋಡಕ್ ಬಂದಿರೋದು ಈಗಾಗಲೇ ಹೇಳ್ದಂಗೆ ಅದೊಂದು ಕಂಬಳಿ ಹುಳು ಅಷ್ಟೆ. ಆದರೆ ಆ ಪ್ರೇಕ್ಷಕನ ದೃಷ್ಟಿಯಲ್ಲಿ ನಟನೂ ಕೂಡ ತನ್ನಂತೆ ಇರೋ ಒಬ್ಬ ಸಾಮಾನ್ಯ ಮನುಷ್ಯ ಅಷ್ಟೆ. ಆದರೆ ಅವನು ಬಂದಿರೋ ಜಾತಿಗೆ ನಟನು ತೋರಿಸುವ ಇಂಥ ಸಾಮಾನ್ಯ ಮನುಷ್ಯ ತೋರಿಸ್ತಕ್ಕಂಥ ಅದ್ಭುತ ಪಾತ್ರ ಯಾವುದು ಅದನ್ನ ನೋಡಕ್ಕೆ, ಆ ಪಾತ್ರದ ಮಾತು ಕೇಳಕ್ಕೆ, ಆ ಪಾತ್ರದ ಚಟುವಟಿಕೆಗಳು ನೋಡಕ್ಕೆ, ತನ್ನಂತ ಒಬ್ಬ ಸಾಮಾನ್ಯನ ಒಳಗಿರುವ ಅಸಾಮಾನ್ಯನನ್ನ ನೋಡೋದಕ್ಕೆ ಪ್ರೇಕ್ಷಕ ಬರ್ತಾನೆ ಹೊರತು ಆಗಲೇ ಅವನ ಪ್ರೇಕ್ಷಕ ಜಾಗೃತ ಆಗೋದು. ಅಸಾಮಾನ್ಯನಲ್ಲಿ ಸಾಮಾನ್ಯನನ್ನು ಕಂಡಾಗ ಅಲ್ಲ, ಒಬ್ಬ ಅಸಾಮಾನ್ಯ ವ್ಯಕ್ತಿ, the great ಅನ್ನೋ ವ್ಯಕ್ತಿ ಅನ್ನೋದು ಒಬ್ಬ ಸಾಮಾನ್ಯ ಮನುಷ್ಯನ ನೋಡಕ್ ಬರಲ್ಲ. ಆದ್ರೆ ಒಬ್ಬ ಸಾಮಾನ್ಯ ಮನುಷ್ಯನಲ್ಲಿ ಅಸಾಮಾನ್ಯತೆಗಳನ್ನ ಕಂಡಾಗ ಅವನ ಪ್ರೇಕ್ಷಾ ಗುಣ ಜಾಗೃತ ಆಗ್ತದೆ. ಹೀಗಾಗಿ ನಟನನ್ನ ಅವನು ನಿರಂತರ ಅಪನಂಬಿಕೆಯಿಂದ ನೋಡ್ತಾನೆ. ಅದನ್ನೇ ಹೇಳಿದ್ದು, ಅಪನಂಬಿಕೆಯ ಅಮಾನತು ಅನ್ನೋದು ಹಿಂದಿನ ಸಂಚಿಕೆಯಲ್ಲಿ ನಾವು ಹೇಳ್ದಲ್ಲ, ಸಸ್ಪೆನ್ಷನ್ ಆಫ್ ಡಿಸ್ಬಿಲೀಫ್ ಅನ್ನೋದು ಅಭಿನಯ ಸೂತ್ರ ಅಂದಾಗ ನಿರಂತರವಾಗಿ ನಟನ ಮೇಲೆ ಅವನ ನಂಬಿಕೆ ಇಲ್ಲ.
ಅವನು ಎಷ್ಟೇ ರಾಮ ಅಂತ ಹೇಳಿದ್ರು ಕೂಡ ಇವನು ಒಲ್ಲೋ ಮನಸ್ಸು ಹೇಳುತ್ತೆ, ಇವನು ಶ್ರೀನಿವಾಸ್, ಇವನು ರಾಮ ಅಲ್ಲ, I doubt. ಪ್ರೇಕ್ಷಕರು ಅವರ ಅಲ್ಲಿರ್ತಕ್ಕಂಥ ಆ ಅಪನಂಬಿಕೆ, ಇಲ್ಲ ಇವನು ರಾಮ ಅಲ್ಲ ಶ್ರೀನಿವಾಸೆ ಅನ್ನೋದನ್ನ ಅಟ್ಲೀಸ್ಟ್ ತಾತ್ಕಾಲಿಕವಾಗಿ ನಾಟಕ ಆರಂಭವಾಗಿ ಮುಗಿಯೋವರೆಗೆ ಅಮಾನತು, ಸಸ್ಪೆನ್ಷನ್ ಇಡೋದಕ್ಕೆ ನಟ ತನ್ನ ವರ್ತನೆಯ ಮುಖಾಂತರ ಪ್ರೇಕ್ಷಕನ ಮನ ಒಲಿಸ್ಬೇಕಾಗುತ್ತೆ. ಅದರಿಂದ it is a one counselling method. ಪ್ರೇಕ್ಷಕನ ನಟನ ಒಳಗಡೆ ಇರೋ ಪಾತ್ರ ನೋಡೋದಕ್ಕೆ ಅದಕ್ಕೋಸ್ಕರ ಆದ್ರೆ ಪ್ರಜ್ಞಾಪೂರ್ವಕವಾಗಿ ಅವಪ್ರಜ್ಞೆಯನ್ನ ಹೊಂದುವಂತ ವಾತಾವರಣ ನಟ ಸೃಷ್ಟಿ ಮಾಡ್ಬೇಕಾಗುತ್ತೆ. ಕಾನ್ಶಿಯಸ್, ಇನ್ ಶ್ರೀನಿವಾಸ್ ಅಂತ ಗೊತ್ತಿದ್ರು ಆ ರಾಮನ್ ನೋಡೋ ದೃಷ್ಟಿಯಿಂದ ನಾನು ಸ್ವಲ್ಪ ಅವಪ್ರಜ್ಞೆಗೆ ಅನ್ಕಾನ್ಶಿಯಸ್ ಆಗ್ಬೇಕು ಅನ್ನೋದ ರೀತಿ ವಾತಾವರಣ ಮಾಡ್ಬೇಕಾಗುತ್ತೆ. ಇದಕ್ಕಾಗಿ ನಟ ತನ್ನ ಪಾತ್ರನ ಯಾವುದೇ ರೀತಿಯ ಸಂಕೋಚ ಇಲ್ಲದೆ ಅಪರಿಚಿತ ಪ್ರೇಕ್ಷಕರ ಮುಂದೆ ಬಹಳ ಶೀಘ್ರದಲ್ಲಿ ಒಂದು ಫ್ರಾಕ್ಷನ್ ಎಂಟ್ರ್ ಆಗ್ತಾ ಇದ್ದಂಗೆನೆ ಇವನು ಹುಟ್ಟದಾಲಿಂದಾನೂ ರಾಮನೇ ಏನೋ ಅನ್ನೋ ರೀತಿ ಅನ್ಸೋ ಹಾಗೆ ನಿರೂಪಣೆ ಮಾಡ್ಬೇಕಾಗುತ್ತೆ. ಈ ತರ ಒತ್ತಡ ಇರುವಾಗ ನಟ ತನ್ನಲ್ಲಿ ಉಳಿದಿರುವಂತ ಎಲ್ಲ ಎಫಿಷಿಯನ್ಸಿ, ಇದನ್ನೇ ಹೇಳೋದು ಬಹಳ ಸ್ಪಷ್ಟವಾಗಿ ನಾವು ಕಳೆದ ಸಂಚಿಕೆಯಲ್ಲಿ ಕೂಡ ನಾವು ಹೇಳಿದ್ದು ಫೋರ್ಸ್ಡ್ ಎಫಿಷಿಯನ್ಸಿ ಅನ್ನತಕ್ಕಂಥ. ಈ ರೀತಿ ಪ್ರೇಕ್ಷಕರು ನಟನನ್ನ ಕಣ್ಣು ತೆರೆದು ನೋಡ್ತಾನೆ ಇರ್ತಾರೆ. ಯಾವ ಪ್ರೇಕ್ಷಕ ಕಣ್ಣು ಮುಚ್ಕೊಂಡು ನಾಟಕ ನೋಡಲ್ಲ. ಅವರ ಅಪನಂಬಿಕೆಯನ್ನ ತಾತ್ಕಾಲಿಕ ಪ್ರಜ್ಞಾಪೂರ್ವಕವಾಗಿ ತಾತ್ಕಾಲಿಕವಾಗಿ ಅಮಾನತು ಮಾಡಿ ಪಾತ್ರವನ್ನ ಮಾತ್ರ ಕಣ್ಣು ಬಿಟ್ಟುಕೊಂಡು ನೋಡುವಂತ ಪ್ರಕ್ರಿಯೆ ಒಂದು ರೀತಿಯಲ್ಲಿ ತೆರೆದ ಕಣ್ಣಿನ ಧ್ಯಾನ, ಅಂದ್ರೆ ಓಪನ್ ಐಡ್ ಮೆಡಿಟೇಷನ್ ಇದ್ದಾಗೆ. ಈ ತರದ ವಿಧಾನದ ಕುರಿತು ಇತ್ತೀಚಿನ ಈ ಶತಮಾನದ ರಂಗನಟರಿಗೆ ಸೂಕ್ತ ತರಬೇತಿ ಅವಶ್ಯಕತೆ ಇರುತ್ತೆ. ಇದನ್ನೆಲ್ಲ ಒಂದು ಸೆಲ್ಫ್ ಡಿಸಿಪ್ಲಿನ್, ಸ್ವಯಂ ಶಿಸ್ತಿನ ಮುಖಾಂತರ RANGABHUMIಯ ಸಂವಿಧಾನ, ಅದರ ಕಾನ್ಸ್ಟಿಟ್ಯೂಷನ್ ಒಳಗಡೆ ನಟ ನಾಟಕ ಮತ್ತೆ ಪಾತ್ರದ ಮಿತಿಯಲ್ಲಿಯೇ ನಟ ನಿರ್ವಹಣೆ ಮಾಡಬೇಕು. ಅದರ ಸೃಷ್ಟಿ, ಬೆಳವಣಿಗೆ, ಉದ್ದೇಶ ಎಲ್ಲಾನು ಶಿಸ್ತು ಮತ್ತು ಕ್ರಮಬದ್ಧವಾಗಿ ನಿರ್ಮಾಣ ಮಾಡಬೇಕು. ದೇಹದ ಮೇಲಿನ ಬುದ್ಧಿಯ ನಿಯಂತ್ರಣ ಅವನಿಗೆ ಬರಬೇಕು. ಬುದ್ಧಿ ಮತ್ತು ಭಾವಗಳ ನಡುವಿನ ಹೊಂದಾಣಿಕೆ ತರಬೇತಿ ಬೇಕು. ಎಲ್ಲವನ್ನೂ ಪ್ರಜ್ಞಾಪೂರ್ವಕವಾಗಿ ನಿರ್ವಹಣೆ ಮಾಡುವ ಸೂಕ್ತ ತರಬೇತಿ ನೀಡಿದಾಗ ನಟ ಬದುಕಿನಲ್ಲೂ ಯಶಸ್ವಿ ಆಗ್ತಾನೆ ಮತ್ತೆ ರಂಗದ ಮೇಲೂ ಯಶಸ್ವಿ ಆಗ್ತಾನೆ. ಈ ದೃಷ್ಟಿಯಿಂದ ನಮ್ಮ ಮುಂದಿನ ಸಂಚಿಕೆಯಲ್ಲಿ ನಾವು ನಟನೆಯಲ್ಲಿ ಮನಸ್ಸು, ಬುದ್ಧಿ, ಭಾವಗಳ ಸಂಪನ್ಮೂಲಗಳು ಮತ್ತು ಅವುಗಳನ್ನು ನಟನೆಯಲ್ಲಿ ತೊಡಗಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯೋಣ. ನಮಸ್ಕಾರ. ಇದೇ ಸಂದರ್ಭದಲ್ಲಿ ನಮ್ಮ ಸಂಚಿಕೆಯನ್ನ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.